ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಶಿಷ್ಟವಾದಂಥ ಕಾರ್ಯಕ್ರಮಕ್ಕೆ ಸಾಕ್ಷೀಭೂತರಾಗಿರ್ತಕ್ಕಂಥ ಎಲ್ಲರಿಗೂ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನ ಹೇಳ್ತಾ, ಮೊದಲಿಗೆ ಸನ್ಮಾನ್ಯ ಶ್ರೀ ಸುಬ್ರಹ್ಮಣ್ಯ ಮತ್ತು ಅವರ ಜನ್ಮದಾತರಾದಂಥ ಮುಳುಬಾಗ್ಲಪ್ಪನವರು ಮತ್ತು ಸುಬ್ರಹ್ಮಣ್ಯವರ ಶ್ರೀಮತಿ ಮತ್ತು ಅವರ ಕುಟುಂಬದವರಿಗೆ ವೈಯಕ್ತಿಕವಾಗಿ ಅರಿವು ಭಾರತ ತಂಡ ಮತ್ತು ನಮ್ಮ ಜಿಲ್ಲಾಡಳಿತ ಪರವಾಗಿ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ತಿಳಿಸಲಿಕ್ಕೆ ಬಯಸ್ತೀನಿ. ಈಗಾಗಲೇ ಮಾತಾಡಿದವರು ಎಲ್ಲರೂ ಕೂಡ ಇವತ್ತಿನ ಈ ಕಾರ್ಯಕ್ರಮದ ವಿಶೇಷತೆ ಮತ್ತು ಮಹತ್ವದ ಬಗ್ಗೆ ಬಹಳಷ್ಟು ಒಳ್ಳೊಳ್ಳೆ ವಿಚಾರಗಳನ್ನ ಹೇಳ್ಕೊಟ್ಟಿದ್ದಾರೆ. ಬಹುಶಃ ಒಂದು ಗ್ರಾಮದಲ್ಲಿ ಜನರಿಗೆ ಶಿಕ್ಷಣ ದೊರೆತರೆ ಆ ಗ್ರಾಮ ಮತ್ತು ಗ್ರಾಮದ ಜನರಲ್ಲಿ ಎಂತಹ ಸುಧಾರಣೆಗಳಾಗಬಹುದು ಅನ್ನೋದಕ್ಕೆ ಹನುಮನಹಳ್ಳಿ ಸಾಕ್ಷಿ ಅಂತ, ಆದರ್ಶ ಅಂತ ನನಗೆ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ ನಾವೀಗ ಆಲ್ಮೋಸ್ಟ್ 2 ಗಂಟೆಯಿಂದ ಈ ಮನೆಯಲ್ಲೇ ಇದ್ದೀವಿ. ನಾನು ಇಲ್ಲಿ ಬಂದು ಕೂತ್ಕೊಂಡ ಮೇಲೆ ಬಹಳಷ್ಟು ವಿಚಾರಗಳು ತಿಳ್ಕೊಂಡಿದ್ದೇನಪ್ಪ ಅಂತಂದ್ರೆ, ಈ ಗ್ರಾಮದಲ್ಲಿ ಬಹುತೇಕರು ವಿದ್ಯಾವಂತರಿದ್ದಾರೆ, ಶಿಕ್ಷಣ ಪಡೆದಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಆ ಶಿಕ್ಷಣ ಜೊತೆನಲ್ಲಿ ಬಹಳ ದೊಡ್ಡ ದೊಡ್ಡ ಆದರ್ಶಗಳನ್ನ ಮೈಗೂಡಿಸ್ಕೊಂಡಿದ್ದಾರೆ. ಈ ಬರೀ ಶಿಕ್ಷಣ ಪಡೆದವರೆಲ್ಲರೂ ಕೂಡ ಆದರ್ಶನೀಯವಾಗಿರ್ತಾರೆ ಅಥವಾ ಆದರ್ಶಪ್ರಾಯರಾಗಿರ್ತಾರೆ ಮತ್ತು ಹೃದಯವಂತರಾಗಿರ್ತಾರೆ ಅಂತ ಹೇಳಿ ನನಗೆ ನಂಬಿಕೆ ಇಲ್ಲ ಇವತ್ತಿನ ಶಿಕ್ಷಣದ ಪರಿಸ್ಥಿತಿನಲ್ಲಿ. ಆದರೆ ಈ ಗ್ರಾಮದಲ್ಲಿ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಈ ಜನರಿಗೆ ತಮ್ಮ ಜೊತೆಯಲ್ಲಿರ್ತಕ್ಕಂಥ ಸಹಮಾನವರ ಕಷ್ಟ ಸುಖ ಗೊತ್ತಿದೆ. ಹಾಗಾಗಿ ನಾವೆಲ್ಲರೂ ಒಂದೇ, ನಮ್ಮಲ್ಲಿ ಯಾವುದೇ ರೀತಿಯಾದಂತಹ ಭೇದ ಭಾವ ಅಥವಾ ತಾರತಮ್ಯ ಇರಬಾರ್ದು ಅನ್ನತಕ್ಕಂಥ ಆ ಉದಾತ್ತವಾದಂಥ ಧ್ಯೇಯವನ್ನ ಇಲ್ಲಿ ಎಲ್ಲರೂ ಅಳವಡಿಸ್ಕೊಂಡಿರೋದು ನಮಗೆ ಗೊತ್ತಾಗ್ತಾ ಇದೆ. ಆ ಕಾರಣಕ್ಕಾಗಿ ಬಹುಶಃ ನಾವು ಹನುಮನಹಳ್ಳಿಯ ಗ್ರಾಮದ ಎಲ್ಲರಿಗೂ, ಹಿರಿಯರಿಗೆ, ಮುಖಂಡರಿಗೆ, ಎಲ್ಲರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ, ಅಭಿನಂದನೆಗಳನ್ನು ತಿಳಿಸ್ಬೇಕು. ಮಾತಾಡಿದವರೆಲ್ಲರೂ ಬಹಳ ಚೆನ್ನಾಗಿ ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಅರಿವು ಭಾರತ ತಂಡ, ಅದರಲ್ಲೂ ವಿಶೇಷವಾಗಿ ಶಿವಪ್ಪನವರು ಇದನ್ನ ಒಂದು ತಪಸ್ಸಿನ ರೀತಿಯಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ. ಅದು ಈ ಕಾಲದಲ್ಲಿ ತಪಸ್ಸು ಮಾಡೋದು ಬಹಳ ಕಷ್ಟ. ನಾವು ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರುಗಳನ್ನ ಅಥವಾ ಕಾಡಿನಲ್ಲಿ ಇರ್ತಕ್ಕಂಥ ಋಷಿಗಳನ್ನ ಅವ್ರೇನೋ ತಪಸ್ಸು ಮಾಡ್ತಾ ಇದ್ರು, ಘೋರವ ತಪಸ್ಸುಗಳು ಮಾಡ್ತಾ ಇದ್ರು ಅಂತ ಕೇಳಿದ್ದೀವಿ. ಆದ್ರೆ ಇವತ್ತಿನ ಈ ಆಧುನಿಕ ವ್ಯವಸ್ಥೆಯಲ್ಲೂ ಕೂಡ ಒಂದು ಧ್ಯೇಯವನ್ನ ಇಟ್ಟುಕೊಂಡು ಅದಕ್ಕೆ ಎಷ್ಟೇ ವಿರೋಧಗಳು ಪ್ರತಿರೋಧಗಳು ಬಂದ್ರೂ ಅವೆಲ್ಲವನ್ನು ಕೂಡ ಲೆಕ್ಕಿಸದೆ ಒಂದು ತಪಸ್ಸಿನ ರೀತಿಯಲ್ಲಿ ಈ ಅರಿವು ಭಾರತದ ಅಭಿಯಾನವನ್ನ ಮುಂದುವರಿಸ್ತಾ ಇದ್ದಾರಲ್ಲ ಅರಿವು ಶಿವಪ್ಪನವರು, ಮತ್ತು ಅವರಿಗೆ ನಾವೆಲ್ಲರೂ ಸಾಥ್ ಕೊಡ್ತಾ ಇದ್ದೀವಲ್ಲ, ಆ ಕಾರಣಕ್ಕಾಗಿ ಬಹುಶಃ ನಾವೆಲ್ಲರೂ ಅಭಿನಂದನಾರ್ಹರು ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಬೆಳಗಿನ ವಾತಾವರಣ ಸಾಮಾನ್ಯವಾಗಿ ಇಷ್ಟೊಂದು ಸುಂದರವಾಗಿರುತ್ತೆ ಅಂತ ನನಗೆ ಅನಿಸಿರ್ಲಿಲ್ಲ. ಇಂಥ ತಂಗಾಳಿ, ಮನೆಯಲ್ಲಿ ಬಂದಾಗ ಅವ್ರು ಒಳ್ಳೆ ಇಡ್ಲಿ ಮಾಡಿಕೊಟ್ರು, ವಡೆ ಮಾಡಿಕೊಟ್ರು. ಯಾಕೆಂದ್ರೆ ಈ ಬೆಳಗಿನ ಹೊತ್ತಿನಲ್ಲಿ ಸಾಮಾನ್ಯವಾಗಿ ರೈತರು ಕೆಲ್ಸಕ್ಕೆ ಹೊರಟೋಗ್ತಾರೆ. ಬೆಳಗಿನ ಜಾವ ಅವ್ರು ಕೆಲ್ಸಕ್ಕೆ ಹೋಗ್ತಾರೆ. ಅವರು ದುಡಿಮೆ ಮಾಡಿಕೊಂಡು ಹೊಲ ಮುಗಿಸಿ ವಾಪಸ್ ಬರೋ ತನಕ 9-10 ಗಂಟೆ ಆಗತ್ತೆ. ನಾನು ಹೇಳಿದೆ ಅವರಿಗೆ, ಇಷ್ಟು ಬೇಗ ಆಗುತ್ತಾ, ಸಾಧ್ಯವಾ ಅಂತ ಹೇಳಿ. ಪಾಪ ಅವರು ಬೆಳಿಗ್ಗೆ 4-5 ಗಂಟೆಗೆ ಎದ್ದು ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಂಡು ಇಷ್ಟೂ ಜನರಿಗೆ ಉತ್ತಮವಾದಂತ ಏನೋ ಒಂದು ತಿಂಡಿಯನ್ನ ಕೊಡಿಸೋದ್ರ ಮೂಲಕ, ಮತ್ತೆ ಈ ಒಂದು ಗ್ರಾಮದಲ್ಲಿ ಇರ್ತಕ್ಕಂಥ ಏನು ಈ ಒಂದು ದಲಿತ ಸಮಾಜದವರಿದ್ದಾರೆ, ಅವನ್ನೆಲ್ಲರೂ ನೀವು ನಮ್ಮವರು ಅಂತೇಳಿ ಮನೆಗೆ ಸೇರಿಸ್ಕೊಂಡು ಅವ್ರ ಮನಸ್ಸನ್ನ ತೆರೆಯೋದ್ರ ಮೂಲಕ, ಮನೆಯನ್ನ ತೆರೆಯೋದ್ರ ಮೂಲಕ ಒಂದು ಹೊಸ ನಾಂದಿಯನ್ನ ಇವತ್ತು ಈ ಗ್ರಾಮದಲ್ಲಿ ಹಾಡಿದ್ದಾರೆ. ಆ ಮೂಲಕವಾಗಿ ಈ ಗ್ರಾಮದಲ್ಲಿ ಹೊಸ ಅಧ್ಯಾಯ ಇವತ್ತಿನ ದಿನ ಪ್ರಾರಂಭ ಆಗಿದೆ ಅಂತ ನಾನಾದ್ರೂ ಹೇಳಲಿಕ್ಕೆ ಬಯಸ್ತೇನೆ. ಇದ್ರ ಮುಂದುವರೆದ ಭಾಗವಾಗಿ ನಾನು ಶಿವಪ್ಪ ಅವರಿಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಅವರು ಮಾತಾಡೋ ಕೂಡ ಹೇಳಿದ್ರು, ಏನಪ್ಪಾ ಅಂದ್ರೆ ಇದು ಯಾವುದೋ ಒಂದು ಗ್ರಾಮದ ಒಂದು ಮನೆಗೆ ಮಾತ್ರ ಸೀಮಿತವಾಗಬಾರ್ದು, ಒಂದು ಕುಟುಂಬಕ್ಕೆ ಮಾತ್ರ ಸೀಮಿತವಾಗಬಾರ್ದು. ಈ ತರ ನಾವೆಲ್ಲ ಗ್ರಾಮಗಳಿಗೂ ಹೋಗ್ಬೋದು. ಈಗ ನಮ್ಮ ಶ್ರೀನಿವಾಸ್ ಶೆಟ್ಟಿ ಅವರ ಗ್ರಾಮದ ಬಗ್ಗೆ ಹೇಳ್ತಾ ಇದ್ರು. 8-10 ವರ್ಷಗಳ ಪ್ರತಿಫಲವಾಗಿ ಇವತ್ತು ಅವ್ರ ಇಡೀ ಗ್ರಾಮ ಇನ್ನು ಕೆಲವೇ ದಿನಗಳಲ್ಲೋ ತಿಂಗಳುಗಳಲ್ಲೋ ಅದು ಅಸ್ಪೃಶ್ಯ ಮುಕ್ತ ಗ್ರಾಮ ಆಗತ್ತೆ ಅಂದ್ರೆ ಬಹುಶಃ ಅದಕ್ಕಿಂತ ದೊಡ್ಡ ಸಾಧನೆ ಅರಿವು ಭಾರತದ ಬೇರೆ ಯಾವ್ದು ಇರ್ಲಿಕ್ಕೆ ಸಾಧ್ಯವಿಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸೊ ಅದನ್ನೇ ನಾವು ಇದನ್ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗೋದು ಹೇಗೆ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. 10 ವರ್ಷ ಒಂದು ಸಾಮಾಜಿಕ ಅಭಿಯಾನದ, ಒಂದು ಸಮಾಜದ ಒಂದು ಸಂಘಟನೆಯ ಅಭಿಯಾನ 10 ವರ್ಷ ನಿರಂತರವಾಗಿ ನಡೀತಾ ಇದೆ ಅನ್ನೋದೇ ಅದು ಬಹಳ ದೊಡ್ಡ ಮಾತು. ಆ ನಂತರ ನಾವೆಲ್ಲ ಕೂತು ಯೋಚನೆ ಮಾಡ್ಬೇಕಾಗತ್ತೆ, ಇದು ನಾವು ಹೀಗೆ ಮಾಡ್ತಾ ಇರ್ಬೇಕಾ ಅಥವಾ ಇದನ್ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗ್ಲಿಕ್ಕೆ ಸಾಧ್ಯವಾ ಅಂತೇಳಿ, ಮತ್ತು ಇದನ್ನ ಹೇಗೆ ನಾವು ವಿಸ್ತರಿಸಬಹುದು, ವ್ಯಾಪಕಗೊಳಿಸಬಹುದು ಅಂತ ಹೇಳಿ. ಒಂದು ಅವರೇ ಮಾತಾಡ್ತಾ ಹೇಳ್ತಾ ಇದ್ರು, ಈ ಶಾಲೆ ಈ ಊರಿನಲ್ಲಿ ಹೆಚ್ಚು ಶಿಕ್ಷಕರಿರೋದ್ರಿಂದ ಬಹುಶಃ ನಾವು ಮುಂದಿನ ದಿನಗಳಲ್ಲಿ ಈ ಶಿಕ್ಷಕ ಸಮುದಾಯವನ್ನ ಅಥವಾ ಉಪನ್ಯಾಸಕ ಸಮುದಾಯವನ್ನ ನಾವೇನಾದ್ರೂ ಟಾರ್ಗೆಟ್ ಮಾಡ್ಲಿಕ್ಕೆ ಸಾಧ್ಯವಾ ಅಂತಂದ್ರೆ ನನಗನ್ಸುತ್ತೆ ಅದು ಬಹಳ ಒಳ್ಳೆಯ ಒಂದು ಅಭಿಪ್ರಾಯ, ಒಂದು ಒಳ್ಳೆಯ ಸಲಹೆ ಅಂತ ನನಗೆ ಅನ್ಕೋತೀನಿ. ಬಹುಶಃ ನಾವು ಜಿಲ್ಲೆಯಿಂದನೇ, ಕೋಲಾರದಿಂದನೇ ನಾವು ಪ್ರಾರಂಭ ಮಾಡಬಹುದೇನೋ. ನಮ್ಮಲ್ಲಿರ್ತಕ್ಕಂಥ ಶಾಲಾ ಶಿಕ್ಷಕರುಗಳನ್ನ ಒಂದು ಕಡೆ ಸೇರಿಸಿ ಅವ್ರ ಜೊತೆಲಿ ಒಂದಷ್ಟು ಸಂವಾದ ಮಾಡಿ ಅವ್ರನ್ನ ಸೆನ್ಸಿಟೈಸ್ ಮಾಡೋದ್ರ ಮೂಲಕ ಮತ್ತು ಕಾಲೇಜಿನಲ್ಲಿ ಪಾಠ ಮಾಡ್ತಕ್ಕಂಥ PUC ಮತ್ತು ಡಿಗ್ರಿ ಕಾಲೇಜಲ್ಲಿ ಪಾಠ ಮಾಡ್ತಕ್ಕಂಥ ಆ ಟೀಚರ್ಸ್ಗಳನ್ನ ನಾವು ಕರೆಸಿ, ಅಥವಾ ಅವ್ರೇನಾದ್ರೂ ಒಂದು ಕಾರ್ಯಕ್ರಮ ರೂಪಿಸೋದಾದ್ರೆ ನಾವೇ ಕಾಲೇಜುಗಳಿಗೆ, ಶಾಲೆಗಳಿಗೆ ಹೋಗಿ ಅಲ್ಲಿರ್ತಕ್ಕಂಥ ಮಕ್ಕಳ ಜೊತೆನಲ್ಲಿ, ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಜೊತೆನಲ್ಲಿ ನಾವೇನಾದ್ರೂ ಈ ರೀತಿಯಾದಂಥ ಕೆಲವು ವಿಚಾರಗಳನ್ನ ಅವರಿಗೆ ಹೇಳೋಕ್ ಸಾಧ್ಯವಾಗೋದಾದ್ರೆ ಬಹುಶಃ ಇದರ ವಿಸ್ತಾರ ಇನ್ನಷ್ಟು ಜಾಸ್ತಿ ಆಗತ್ತೆ. ಮತ್ತು ಇವತ್ತಿನ ಆಧುನಿಕ ಈ ಪೀಳಿಗೆಗೆ ಈ ಒಂದು ಜಾತಿಯಿಂದ ಆಗ್ತಾ ಇರ್ತಕ್ಕಂಥ ಸಮಸ್ಯೆಗಳೇನು, ಯಾತಕ್ಕೆ ಈ ಸಮಾಜದಲ್ಲಿ ಇನ್ನೂ ಕೂಡ ಬೆಳವಣಿಗೆ ಆಗ್ತಾ ಇಲ್ಲ, ನಮ್ಮ ಮನಸ್ಥಿತಿಗಳು ಯಾಕೆ ಇನ್ನೂ ಪುರಾತನ ಕಾಲದಲ್ಲಿದೆ ಅನ್ನೋದನ್ನ ಅವರಿಗೆ ಜಾಗೃತಿ ಮೂಡಿಸ್ಲಿಕ್ಕೆ ಸಾಧ್ಯವಾಗುತ್ತೆ ಅಂತ ನನಗೆ ಅನಿಸುತ್ತೆ. ಬಹುಶಃ ಈ ವಿಚಾರದಲ್ಲಿ ಅರಿವು ಭಾರತ ತಂಡದವರು, ಶಿವಪ್ಪನವರು ಒಂದು ಕ್ರಿಯಾ ಯೋಜನೆಯನ್ನ ಮಾಡಿಕೊಂಡಿದ್ದೆ ಆದ್ರೆ ಅದಕ್ಕೆ ಬೇಕಾದಂತ ಎಲ್ಲ ಸಹಕಾರವನ್ನ ಮತ್ತು ಅಲ್ಲಿ ಬೇಕಾದಂತ ಎಲ್ಲ ಬೆಂಬಲವನ್ನ ನಾನು ಮತ್ತು ವೈಯಕ್ತಿಕವಾಗಿ ಜಿಲ್ಲಾಡಳಿತ ನೀಡಲಿಕ್ಕೆ ನಾವು ಸಿದ್ಧವಾಗಿದ್ದೀವಿ. ಅದೇ ರೀತಿ ಬಹುಶಃ ಈ ಗ್ರಾಮದಲ್ಲಿ ನಾನು ಆಗ್ಲೇ ಹೇಳಿದಾಗೆ ನಾವು ಒಂದು ಮನೆಗೆ ಒಂದು ಕುಟುಂಬಕ್ಕೆ ಬಿಟ್ಟು ಹೋಗೋದು ಬೇಡ, ಅದು ಇಲ್ಲಿ ಒಂದು ನಿರಂತರವಾದ ಚಟುವಟಿಕೆ ಆಗ್ಬೇಕು. ಈ ಗ್ರಾಮದಲ್ಲಿ ಒಂದು ಸಣ್ಣ ಸಣ್ಣ ಒಂದು ಕಾರ್ಯಕ್ರಮಗಳು ಮಾಡಿಕೊಂಡು, ಏನಂದ್ರೆ ಈಗ ಅರಿವು ಭಾರತದವರು ನಾವೆಲ್ಲ ಸೇರಿ ಹೋಗಿ ಒಂದು ಚಾಲನೆ ಕೊಡ್ಬೋದು. ಅದು ಮುಂದುವರಿಸ್ಕೊಂಡು ಹೋಗುವಂತ ಜವಾಬ್ದಾರಿ ಈ ಸಮಾಜದಾಗಬೇಕು, ಈ ಸಮುದಾಯದಾಗಬೇಕು, ಈ ಕಮ್ಯುನಿಟಿದಾಗಬೇಕು. ಯಾವುದೇ ಒಂದು ಅಭಿಯಾನ ಅಥವಾ ಯಾವುದೇ ಒಂದು ಹೋರಾಟ ಅಥವಾ ಯಾವುದೇ ಒಂದು ಸಂಘಟನೆಗೆ ಅದು ಸಮಾಜದ, ಸಮುದಾಯದ ಸಹಭಾಗಿತ್ವ ಬೇಕು ಮತ್ತು ಓನರ್ಶಿಪ್ ಬೇಕು. ಯಾವ ಒಂದು ಅಭಿಯಾನ ಆ ಸಮಾಜ, ಆ ಸಮುದಾಯ ನನ್ನದು ಅಂತ ಅಂದುಕೊಳ್ಳುತ್ತೆ, ಆವಾಗ ಇಂತಹ ಏನು ಸಂಘಟನೆಗಳು ಬೇರೆ ಬೇರೆ ಕಡೆ ಯೋಚನೆ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಸೊ ಆ ಇಂಟಿಗ್ರೇಷನ್ ನನ್ನ ಪ್ರಕಾರ ಇಲ್ಲಿ ಆಗಬೇಕು ಅಂತ ನಾನು ಬಯಸ್ತೇನೆ. ಅಂದ್ರೆ ಸಮುದಾಯ it should start owning Arivu Bharat. Arivu Bharat ಅನ್ನೋದು ಇದು ನಮ್ಮೆಲ್ಲರ ಜವಾಬ್ದಾರಿ, ನಾವೆಲ್ಲರೂ ಸೇರ್ಕೊಂಡು ಇದನ್ನ ಮುನ್ನಡೆಸಬೇಕು ಅನ್ನುವಂತ ಸಾಮುದಾಯಿಕವಾದಂತ ಆ ಒಂದು ಪರಿಕಲ್ಪನೆ ಈ ಸಮುದಾಯದಲ್ಲಿ ಬಂದರೆ ಬಹುಶಃ ಇದು ಇನ್ನಷ್ಟು ಎತ್ತರಕ್ಕೆ ಮತ್ತು ವ್ಯಾಪಕವಾಗಿ ಬೆಳೀಲಿಕ್ಕೆ ಸಾಧ್ಯವಾಗುತ್ತೆ. ಅದಕ್ಕೆ ನಾನು ಯೋಚನೆ ಮಾಡ್ತಾ ಇದ್ದೆ ಕೂತ್ಕೊಂಡು ನೀವೆಲ್ಲ ಮಾತಾಡುವಾಗ, ಬಹುಶಃ ಶಿವಪ್ಪನವರು ಅವರ ತಂಡದವರು ಬಹಳ ಸೃಜನಶೀಲರಿದ್ದಾರೆ ಮತ್ತೆ ಬಹಳ ಕಮಿಟೆಡ್ ಜನ ಇದ್ದಾರೆ. ಅವರು ಏನಾದ್ರು ಈ ರೀತಿ ಅರಿವು ಭಾರತದ ಬಳಗಗಳೇನಾದ್ರು ಆಯಾ ತಾಲೂಕುಗಳ ಆಯಾ ಗ್ರಾಮಗಳಲ್ಲೇ ನೀವು ಮಾಡ್ಲಿಕ್ಕೆ ಸಾಧ್ಯವಾದ್ರೆ, ಅರಿವು ಭಾರತ ಬಳಗ ಅಂತನೋ ಅರಿವು ಭಾರತ ಪಡೆ ಅಂತನೋ, 10 ಜನ ಇರಲಿ 15 ಜನ ಇರಲಿ, ಅಲ್ಲೆಲ್ಲೋ ಕೂತ್ಕೊಂಡು ನಾವು ಆ ಸೋಮಾರಿ ಕಟ್ಟೆಯಲ್ಲಿ ಕೂತ್ಕೊಂಡು ಅಲ್ಲೇ ಮಾತಾಡೋಣ, ಚಿಂತೆ ಇಲ್ಲ. ಅಥವಾ 4 ಜನ ಸೇರ್ಕೊಂಡು ಒಂದ್ ಕಡೆ ಸೇರಿದಾಗ ಯಾಕೆ ಅವರವರೇ ಒಂದು ಕಾರ್ಯಕ್ರಮಗಳು ಮಾಡಬಾರದು? ಇದು ಜನಾಂದೋಲನವಾಗಬೇಕು. ಯಾವುದೇ ಅಭಿಯಾನ ಕೇವಲ ಅರಿವು ಭಾರತದ ಅಭಿಯಾನ ಅದು ಬರೀ ಪ್ರಾರಂಭ ಅಷ್ಟೇ, ನಂತರ ಅದು ಜನರ ಅಭಿಯಾನ ಆಗಬೇಕು, ಜನಾಂದೋಲನ ಆಗಬೇಕು ಮತ್ತು ಜನರು ಆ ಸಮುದಾಯದವರು ಅದರ ಓನರ್ಶಿಪ್ ಅನ್ನ ಪಡ್ಕೋಬೇಕು. ಅದು ನನ್ಗನ್ಸುತ್ತೆ in the long run it is going to be a very very sustainable experiment in the social sector ಅಂತ ನನ್ಗನ್ಸುತ್ತೆ. ಯಾಕೆಂದ್ರೆ ನಾವು ಅನೇಕ ಚಳುವಳಿಗಳನ್ನ ನೋಡಿ ಬೆಳೆದವ್ರು ನಾವೆಲ್ಲ. ಆ ಚಳುವಳಿಗಳ ಏಳು ಬೀಳುಗಳನ್ನು ಗಮನಿಸಿದಾಗ ನಮಗೆ ಯಾಕೆ ಇವೆಲ್ಲ ಸಸ್ಟೈನ್ ಆಗ್ತಾ ಇಲ್ಲ ಅಂತ ಅನ್ಸಕ್ ಶುರು ಆಗುತ್ತೆ. ರೈತ ಚಳುವಳಿ ನೋಡ್ದೋ, ಎಲ್ಲಾ ಧರ್ಮಗಳು ನೋಡ್ದೋ, ದಲಿತ ಚಳುವಳಿಗಳು ನೋಡ್ದೋ, ಕನ್ನಡ ಚಳುವಳಿ, ಎಷ್ಟು ಚಳುವಳಿಗಳು. ಆದ್ರೆ ಯಾವುದೇ ಎಲ್ಲಾ ಚಳುವಳಿಗಳು ಕೂಡ ಒಂದು ಹಂತಕ್ಕೆ ಹೋಗುತ್ತವೆ, ಕ್ಲೈಮ್ಯಾಕ್ಸ್, ಆಮೇಲೆ ಎಲ್ಲವೂ ಕೂಡ ವಿಘಟನೆ ಆಗ್ತಾ ಇದೆ, ಎಲ್ಲವೂ ವಿಭಜನೆ ಆಗ್ತಾ ಇದೆ. ಯಾತಕ್ಕೆ ಅಂದ್ರೆ ಸಾಮಾಜಿಕವಾಗಿ ಅಲ್ಲಿ ಒಂದಷ್ಟು ಸಮಸ್ಯೆಗಳನ್ನ ನಾವು ಐಡೆಂಟಿಫೈ ಮಾಡೋದ್ರೊಳಗಡೆ ನಾವು ವಿಫಲರಾಗ್ತಾ ಇದೀವಿ, ಫೇಲ್ಯೂರ್ ಆಗ್ತಾ ಇದೀವಿ ಅಂತ. ನಾನು ಒಂದೆರಡು ಎಕ್ಸಾಂಪಲ್ಸ್ ನಿಮಗೆ ಕೊಡ್ತೀನಿ. ನಾನು ಬಹಳ ಸಣ್ಣವನಾಗಿದ್ದಾಗ ಶಾಲೆಗಳಲ್ಲಿ ಓದುವಾಗ ನಮ್ಮ ಮನೆ ಮುಂಭಾಗ ರಸ್ತೆಗಳಲ್ಲಿ ಕಸ ಗುಡಿಸ್ಲಿಕ್ಕೆ ಪೌರ ಕಾರ್ಮಿಕರು ಬರೋರು. ಅವರೆಲ್ಲರೂ ಬಹುಶಃ ನಾನು SLC PUC ಓದೋವರೆಗೂ ಅವರು ನಡ್ಕೊಂಬರೋರು. ಅವರ ಒಂದು ಕೇರಿಯಿಂದ ನಡ್ಕೊ ಬಂದು ಆ ಒಂದು ಕಾರ್ನರ್ ಅಲ್ಲಿ ನಿಂತ್ಕೊಂಡು ಅವರಿಗೆ ಡ್ಯೂಟಿ ಅಲಾಟ್ ಮಾಡೋರು. ಆಮೇಲೆ ಅವರೆಲ್ಲರೂ ಬೀದಿ ಎಲ್ಲ ಗುಡಿಸಿ ಅವ್ರ ಟೈಮ್ ಮುಗಿಸ್ಕೊಂಡು ಅವ್ರ ಮನೆಗೆ ಹೋಗೋರು. ಇದು ನಾವು ನೋಡ್ತಾ ಇದ್ದಿದ್ದು. ಈಗ ಇತ್ತೀಚಿನ ದಿನಗಳಲ್ಲಿ ಒಂದು 15 ವರ್ಷದಿಂದ ಇರ್ಬೇಕು, ಬಹುಶಃ 15-20 ವರ್ಷನೂ ಇರ್ಬೋದೇನೋ. ಈಗ ಅವರು ನನಗೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ನಡ್ಕೊಂಡ್ ಬರ್ತಾ ಇಲ್ಲ ಅವರು. ಒಂದು ಕಾಲಕ್ಕೆ ಸೈಕಲ್ ಬರ್ತಾ ಇದ್ರು, ಈಗ ಟೂ ವೀಲರ್ ಬರ್ತಾ ಇದ್ದಾರೆ, ಟೂ ವೀಲರ್ ಬರ್ತಾ ಇದ್ದಾರೆ. ಈ ಸಣ್ಣ ಸಣ್ಣ ಮನೆಗಳಲ್ಲಿ ನಾನು ಯಾವಾಗಲೂ ಟೂ ವೀಲರ್ ಕಾಣ್ತಾ ಇದೆ. ಇವತ್ತು ಆ ಮನೆಗಳ ಮುಂದೆ ಎಲ್ಲ ಹೋದಾಗ ನಾನು ಗಮನಿಸ್ತೀನಿ, ಕಾರ್ಗಳು ಬಂದಿದೆ. 30-40 ಸೈಟ್ಗಳ ಮನೆಗಳು ನೋಡಿ, 20-30 ಸೈಟ್ಗಳ ಮನೆಗಳು ನೋಡಿ, ಆ ರಸ್ತೆಯಲ್ಲಿ ಓಡಾಡಕ್ಕೆ ಜಾಗನೇ ಇಲ್ಲ ಈಗ. ನೀವು ಕೋಲಾರದಲ್ಲೇ ಬನ್ನಿ ಅಥವಾ ಮುಳುಬಾಗಿಲಲ್ಲೇ ಹೋಗಿ, ಮಾಲೂರಿನಲ್ಲೇ ಹೋಗಿ. ಏನ್ ಹೇಳ್ತಾ ಇದ್ದೀನಿ ನಾನು ಅಂತಂದ್ರೆ, ಆರ್ಥಿಕವಾಗಿ ನಾವು ಒಂದಷ್ಟು ಶ್ರೀಮಂತರಾಗ್ತಾ ಇದ್ದೀವಿ, ನಿಜ. ಎರಡನೇದು ಶೈಕ್ಷಣಿಕವಾಗಿ 30-40 ಜನ ಇಲ್ಲಿ ಈ ಒಂದು ಗ್ರಾಮದಲ್ಲೇ, ಈ ಗ್ರಾಮಕ್ಕೆ ಎಂಥ ಪೊಟೆನ್ಶಿಯಾಲಿಟಿ ಇದೆ, ಎಂಥ ತಾಕತ್ತಿದೆ ಗ್ರಾಮಕ್ಕೆ ಅಂದ್ರೆ, ಅಷ್ಟೊಂದು ಜನ ಶಿಕ್ಷಕರನ್ನ ತಯಾರು ಮಾಡಿದೆ ಅಂತಂದ್ರೆ ಒಂದು ಗ್ರಾಮಕ್ಕೆ ಬಹುಶಃ ಇನ್ನೆಷ್ಟು ಗ್ರಾಮಗಳಿಗೆ ಆ ಶಕ್ತಿ ಇರಬೇಕು ಯೋಚನೆ ಮಾಡಿ ನಾವು. ಅಂದ್ರೆ ಶೈಕ್ಷಣಿಕವಾಗಿ ಕೂಡ ನಾವು ಸಾಕಷ್ಟು ಬದಲಾವಣೆ ಹೊಂದಿದ್ದೇವೆ, ಸುಧಾರಣೆ ಹೊಂದಿದ್ದೇವೆ. ಶೈಕ್ಷಣಿಕವಾಗಿ ಆರ್ಥಿಕವಾಗಿ ನಾವು ಮುಂದುವರೆದಿರೋ ಜನ ಸಾಮಾಜಿಕವಾಗಿ ಯಾಕೆ ಮುಂದುವರಿಯಕ್ಕೆ ಆಗ್ತಾ ಇಲ್ಲ? ಯಾಕೆಂದ್ರೆ ಸಾಮಾಜಿಕವಾದ ಬೆಳವಣಿಗೆ ಅನ್ನೋದು ಅದು ಯಾವುದೋ ಹಣಕಾಸಿನ ಮೇಲೆ ನಿಂತಿಲ್ಲ, ಅಥವಾ ಯಾವುದೋ ಒಂದು ಡಿಗ್ರಿ ತಗೊಳ್ಳೋದ್ರ ಮೇಲೆ ನಿಂತಿಲ್ಲ. ಅದು ನಮ್ಮ ಮನಸ್ಥಿತಿಯ ಮೇಲೆ ಇದೆ, ನಮ್ಮ ಮನೋಭೂಮಿಕೆಯ ಮೇಲೆ ನಿಂತಿದೆ. ಹಾಗಾದ್ರೆ ಏನ್ ಹೇಳ್ತಾ ಇದ್ದೀವಿ ನಾವಿಲ್ಲಿ? ಶ್ರೀನಿವಾಸ ರೆಡ್ಡಿ ಅವರು ಇವತ್ತು ಬಹಳ ಚೆನ್ನಾಗಿ ಮಾತಾಡಿದ್ರು. ಅವ್ರು ಹೇಳಿದ್ರು, ನಮ್ಮಲ್ಲಿ ಬದಲಾವಣೆ ಆಗಬೇಕು. ನಾವು ಬದಲಾವಣೆ ಆಗೋದಾದ್ರೆ ಸಮಾಜದಲ್ಲಿ ತನ್ನಿಂದ ತಾನೇ ಸುಧಾರಣೆಗಳಾಗಕ್ಕೆ ಶುರು ಆಗತ್ತೆ. ನಾನು ಹಿಂದೆ ಈ ಮಾತನ್ನು ಹೇಳ್ತಾ ಇದ್ದೆ, ಯಾವಾಗಲೂ ಹೇಳಿದ್ದೀನಿ, ನಾವು ಹುಟ್ಟಿರೋದು ಸಮಾಜ ಉದ್ಧಾರ ಮಾಡಕ್ಕಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಶಿವಪ್ಪನವರಿಗೆ ಆ ಭ್ರಮೆ ಇದೆ ಅಂತ ನನ್ಗೆ ಅನ್ಸೋದಿಲ್ಲ, ಅಥವಾ ಅರಿವು ಭಾರತದವರು ಕೂಡ ಆ ಭ್ರಮೆಲಿದ್ದಾರೆ ಅಂತ ನನಗೆ ಯಾವತ್ತೂ ಅನ್ಸಿಲ್ಲ. ಸಮಾಜ ಉದ್ಧಾರ ಮಾಡೋದು ನಮ್ಮ ಕೆಲಸವಲ್ಲ. ಆದ್ರೆ ನಮ್ಮ ಕೆಲಸ ಏನಂದ್ರೆ ನಮ್ಮನ್ನ ನಾವು ಮೊದಲು ಉದ್ಧಾರ ಮಾಡಿಕೊಳ್ಳೋದು. ನಾನು ಉದ್ಧಾರ ಆಗದೆ, ನಾನು ಬದಲಾವಣೆ ಆಗದೆ, ನಾನು ಸುಧಾರಣೆ ಆಗದೆ ಸಮಾಜ ಸುಧಾರಣೆ ಆಗ್ಬೇಕು ಅಂತ ಹೇಳೋದು ಅದು ಮೂರ್ಖತನ ಆಗತ್ತೆ, ಮುಟ್ಟಾಳತನ ಆಗ್ತದೆ. ನಾನು ಇತ್ತೀಚೆಗೆ ಸಂತ ಇದು ನಮ್ಮ ಸೂಫಿ ಸಂತರ ಬಗ್ಗೆ ಓದ್ತಾ ಇದೆ. ಅದರೊಳಗೆ ಒಬ್ಬ ಸೂಫಿ ಸಂತ ಬಯಾಸ್ಪಿ ಅಂತ ಬರ್ತಾನೆ. ಅವನು ಯಾವಾಗಲೂ ಒಂದು ಕಥೆಯ ಪ್ರಸಂಗ ನನಗೆ ಬಹಳ ಖುಷಿ ಆಗ್ತದೆ. ಅವ್ರು ಹೇಳ್ತಾರೆ, ನಾನು ಸಣ್ಣವನಾಗಿದ್ದಾಗ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೆ. ಸೂಫಿ ಸಂತರು ಹೇಳ್ತಾರೆ, ಬಯಾಸ್ಪಿ ಅಂತ, ನಾನು ಚಿಕ್ಕವನಾಗಿದ್ದಾಗ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೆ. ಪ್ರಾರ್ಥನೆ ಏನಪ್ಪಾ ಅಂತಂದ್ರೆ, ನನಗೆ ಇಡೀ ಜಗತ್ತನ್ನೇ ಬದಲಾಯಿಸುವ ಶಕ್ತಿ ಕೊಡು ದೇವರೇ ಅಂತ ಪ್ರಾರ್ಥನೆ ಮಾಡ್ತಿದ್ನಂತೆ. ಚಿಕ್ಕ ಹುಡುಗ, ಯಂಗ್ಸ್ಟರ್. ಆಮೇಲೆ ಒಂದ್ ಸ್ವಲ್ಪ ಮಧ್ಯ ವಯಸ್ಕರಾದ್ರಂತೆ. ಅವ್ರು ನೋಡ್ತಾರೆ, ಜಗತ್ತಿನಲ್ಲಿ ಎಲ್ಲವೂ ಬದಲಾಗ್ಲಿಲ್ಲ, ಯಾರೂ ಬದಲಾಗ್ತಾ ಇಲ್ಲ. ಕೊನೆಗೆ ಅವ್ರಿಗೆ ಅರ್ಥ ಆಯ್ತಂತೆ, ನಾನು ದೇವ್ರ ಹತ್ರ ಹೋಗಿ ಪ್ರಾರ್ಥನೆ ಮಾಡುವಾಗ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳೋಣ ಅಂತೇಳಿ ದೇವ್ರ ಮುಂದೆ ಹೋಗಿ ಪ್ರಾರ್ಥನೆ ಮಾಡಿದ್ರಂತೆ. ಹಾಗೆ ಹೇಳಿದ್ರಂತೆ, ನಾನು ಈ ಇಡೀ ಜಗತ್ತನ್ನ ಬದಲಾವಣೆ ಮಾಡ್ಲಿಕ್ಕೆ ನನ್ ಕೈಲಿ ಆಗ್ತಾ ಇಲ್ಲ, ಕೊನೆ ಪಕ್ಷ ಈ ನನ್ನ ಸುತ್ತಮುತ್ತ ಇದಾರಲ್ಲ, ನನ್ನ ಬಂಧು ಬಳಗ, ಸ್ನೇಹಿತರು, ನೆಂಟರು, ಕುಟುಂಬಸ್ಥರು, ಇವ್ರನ್ನಾರು ಬದಲಾವಣೆ ಮಾಡೋ ಶಕ್ತಿ ನನಗೆ ಕರುಣಿಸು ತಂದೆ ಅಂತ ಪ್ರಾರ್ಥನೆ ಮಾಡಿದ್ರಂತೆ. ಈಗ ವಯಸ್ಸಾಗಿದೆ ಅವರಿಗೆ. ಅವ್ರು ಹೇಳ್ತಾರೆ, ನನ್ಗೆ ವಯಸ್ಸಾಗಿದೆ, ನಾನು ನೋಡ್ತೀನಿ ಜಗತ್ತು ಬದಲಾಗ್ಲಿಲ್ಲ, ನನ್ನ ಸುತ್ತ ಇದ್ರಲ್ಲ ಅಣ್ಣ, ತಮ್ಮ, ಅಕ್ಕ, ತಂಗಿ, ಸೋದರರು, ನೆಂಟರು ಯಾರೂ ಬದಲಾಗ್ಲಿಲ್ಲ. ಈಗ ಅವರು ಮತ್ತೆ ದೇವ್ರ ಮುಂದೆ ಹೋಗಿ ಪ್ರಾರ್ಥನೆ ಮಾಡ್ತಾರಂತೆ. ಏನಂತ? ಭಗವಂತ, ನನಗೆ ಒಂದು ಪ್ರಾರ್ಥನೆ ಉಳ್ಕೊಂಡ್ಬಿಟ್ಟಿದೆ, ಏನಪ್ಪಾ ಅಂತಂದ್ರೆ ಇವ್ರು ಯಾರೂ ಬದಲಾಗ್ಲಿಲ್ಲ, ಕೊನೆ ಪಕ್ಷ ನನ್ನನ್ನ ಬದಲಾವಣೆ ಮಾಡ್ಕೊಳ್ಳುವ ಶಕ್ತಿನಾರು ಜ್ಞಾನನಾದ್ರೂ ನನಗೆ ಕೊಡು. ಈ ಪ್ರಾರ್ಥನೆಯನ್ನ ನಾನು ಪ್ರಾರಂಭದಲ್ಲೇ ಮಾಡಿದಿದ್ರೆ ನನ್ನ ಜೀವನ ಈ ರೀತಿ ವ್ಯರ್ಥವಾಗ್ತಾ ಇರಲಿಲ್ಲ ಅನ್ನೋ ಮಾತನ್ನ ಹೇಳ್ತಾರೆ. ಇದು ಅರಿವು, ಇದು ಜ್ಞಾನ, ಇದು ಪರಿಜ್ಞಾನ, ಇದು ಜಾಗೃತಿ, ಇದು ನಮ್ಮಲ್ಲಿ ಬೇಕು. ಇವತ್ತು ಇದು ಪ್ರಾರಂಭ ಆಗಿದೆ ಅಲ್ವಾ, 10 ವರ್ಷದಿಂದ ನಡೀತಾ ಇದೆ ಇದು. ಇದು ಮತ್ತಷ್ಟು ಜಾಗೃತವಾಗಬೇಕು, ಮತ್ತಷ್ಟು ಸಕ್ರಿಯವಾಗಬೇಕು, ಮತ್ತಷ್ಟು ಕ್ರಿಯಾಶೀಲವಾಗಬೇಕು ಮತ್ತು ಮತ್ತಷ್ಟು ಶಕ್ತಿಶಾಲಿ ಆಗಬೇಕು. ಇದು ಆಗಬೇಕು ಅಂತಂದ್ರೆ ಒಂದಷ್ಟು ವೈವಿಧ್ಯಮಯವಾದ ವಿಸ್ತಾರವಾದ ಕಾರ್ಯಕ್ರಮಗಳು ಕೂಡ ಜೊತೆಯಲ್ಲಿ ಬೆಳೆಸ್ಕೋಬೇಕು ಅನ್ನೋ ಮಾತನ್ನ ನಾನು ಹೇಳ್ತಾ ಇದ್ದೆ. ಇವತ್ತು ನನಗೆ ಇನ್ನೊಂದು ಬಹಳ ಸಂತೋಷವಾದ ವಿಚಾರ ಏನಪ್ಪಾ ಅಂದ್ರೆ, ಸನ್ಮಾನ್ಯ ಮುಬಾರಕ್ ಅವರೇನ, ಮುಬಾರಕ್ ಅಂತ ತಮ್ಮ ಹೆಸರು, ಅವರು ಮಾತಾಡಿದ್ರು. ನಾನು ಮೂರನೇ ಈ ಕಾರ್ಯಕ್ರಮ ಅಲ್ಲ, ಮೂರನೇ ಕಾರ್ಯಕ್ರಮದಲ್ಲಿ ಒಂದು ಮುಸ್ಲಿಂ ಧರ್ಮಕ್ಕೆ ಅಂದ್ರೆ ಇಸ್ಲಾಂ ಧರ್ಮಕ್ಕೆ ಸೇರಿದವರೊಬ್ರು ಕೂಡ ಇದ್ರ ಭಾಗವಹಿಸ್ತಾರೆ ಅಂದ್ರೆ ಸಹಜವಾಗಿ ಇದ್ರ ವಿಸ್ತಾರ ಜಾಸ್ತಿ ಆಗೋಯ್ತು. ಸೌಹಾರ್ದತೆ ಕಡೆಗೆ ನಾವು ಹೋಗ್ತಾ ಇದೀವಿ ಈಗ. ಸಾಮರಸ್ಯ, ಸೌಹಾರ್ದತೆ ಇಡೀ ಸಮುದಾಯದಲ್ಲಿ ಬೇಕು, ಕೇವಲ ಜಾತಿ ಜಾತಿಗಳಲ್ಲ, ಎಲ್ಲರಲ್ಲೂ ಬೇಕು ಇದು. ಯಾಕೆಂದ್ರೆ ನಾವು ಮನುಷ್ಯರು ಅನ್ನೋದು ಮಾತ್ರ ಯಾವ ಸಂದರ್ಭದಲ್ಲೂ ಕೂಡ ನಾವು ಮರಿಬಾರ್ದು. ಮನುಷ್ಯ ಹುಟ್ಟಿರೋದು ಯಾಕಪ್ಪ ಅಂತಂದ್ರೆ ತನ್ನಲ್ಲಿರ್ತಕ್ಕಂಥ ಎಲ್ಲ ಓರೆ ಕೋರೆಗಳನ್ನ, ನ್ಯೂನತೆಗಳನ್ನ, ಕೊರತೆಗಳನ್ನ ತಿದ್ದುಕೊಂಡು ಪರಿಪೂರ್ಣನಾಗ್ಲಿಕ್ಕೆ. That is why the life of a man is a journey. It is a journey towards perfection. Nobody is born perfect. ಯಾರು ಕೂಡ ಹುಟ್ಟುವಾಗ ಪರಿಪಕ್ವವಾಗಿ ಹುಟ್ಟಿಲ್ಲ. ಆದ್ರೆ ಬೆಳೀತಾ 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 ನಾವು ಆತ್ಮ ಉದ್ಧಾರ ಮಾಡ್ಕೋತಾ, ಮನಸ್ಸನ್ನ ಬೆಳೆಸ್ಕೋತಾ, ವಿಶಾಲ ಮಾಡಿಸ್ಕೋತಾ, ಹೃದಯವನ್ನ ಬೆಳೆಸ್ಕೋತಾ ನಾವೇನಾಗ್ತೀವಿ, ಒಂದಷ್ಟು ಪರಿಪಕ್ವವಾಗ್ತೀವಿ. ನಾವೆಲ್ಲ ಮಾವಿನಕಾಯಿ ಬೆಳೆಯೋರು ತಾನೇ ಇಲ್ಲಿ, ಎಲ್ರಿಗೂ ಗೊತ್ತು ಹಣ್ಣು ಹೇಗೆ ಪರಿಪಕ್ವವಾಗ್ತದೆ ಅಂತ. ಹದವಾಗಬೇಕು ಬದುಕು. ಬದುಕು ಹಿತವಾಗಬೇಕು ಅಂದ್ರೆ ಬದುಕು ಮಾಗಬೇಕು. ಮಾಗಬೇಕು ಅಂದ್ರೆ ಒಂದಷ್ಟು ಅನುಭವ ಬೇಕು. ಆ ಅನುಭವ ಸಿಗೋದು ಯಾವಾಗ ಅಂತಂದ್ರೆ ಅದು ನೀವು ಜನರೊಂದಿಗೆ ಬೆರೆತಾಗ, ಜನರೊಂದಿಗೆ ಒಡನಾಟ ಮಾಡಿದಾಗ, ನಿಮ್ಮ ಕಷ್ಟ ಸುಖಗಳಿಗೆ ಅವರಾದಾಗ, ಅವರ ಕಷ್ಟ ಸುಖಗಳಿಗೆ ನಾವಾದಾಗ, ಅದು ಬದುಕಿನ ಅಂದ ಹೆಚ್ಚಿಸ್ತದೆ, ಬದುಕಿನ ಚಂದ ಹೆಚ್ಚಿಸ್ತದೆ. ಈ ಒಂದು ದಿಕ್ಕಿನಲ್ಲಿ ಬಹುಶಃ ನಾವೆಲ್ಲರೂ ಮುಂದಿನ ದಿನಗಳಲ್ಲಿ ಪ್ರಯತ್ನ ಮಾಡಿದ್ದೇ ಆದ್ರೆ ಬಹಳ ವಿಶಿಷ್ಟವಾದಂತಹ ಒಂದು ಹಾದಿಯನ್ನ, ಒಂದು ಮಾರ್ಗವನ್ನ, ಒಂದು ಆದರ್ಶವನ್ನ ಜಗತ್ತಿಗೆ, ಈ ದೇಶಕ್ಕೆ ಕೊಡ್ಲಿಕ್ಕೆ ಕೋಲಾರದಿಂದ ಸಾಧ್ಯತೆ ಇದೆ. ಆ ಸಾಧ್ಯತೆಗಳನ್ನೆಲ್ಲ ನಾವು ನೀವೆಲ್ಲರೂ ಸೇರಿ ಅದನ್ನ ಮತ್ತಷ್ಟು ಬಲಪಡಿಸೋಣ ಅನ್ನೋದು ನನ್ನ ಇವತ್ತಿನ ಒಂದು ಮುಖ್ಯ ಉದ್ದೇಶನ ಮಾತನ್ನು ಹೇಳ್ತಾ, ಅನೇಕ ಸಂದರ್ಭಗಳಲ್ಲಿ ನಾವು ಏನ್ ತಿಳ್ಕೊಂಡಿದ್ದೀವಿ ಅಂದ್ರೆ, ಜಾತಿ ದೌರ್ಜನ್ಯಗಳು ಮೇಲ್ಜಾತಿಯವರಿಂದನೇ ಆಗ್ತಾ ಇದೆ ಅಂತ. ಇಲ್ಲ, ಆಗ್ಬೇಕು ಅಂತೇನಿಲ್ಲ. ನಮ್ಮಲ್ಲಿ ಒಂದು ಜಾತಿನಲ್ಲಿಯೇ ಒಳಗಡೆ ಮೇಲು ಕೀಳಿದೆ, ಒಂದೇ ಜಾತಿನಲ್ಲೇನೆ ಎಲ್ಲ ಜಾತಿಯಲ್ಲೂ ಇದೆ ಅದು. ನಾನು ಮೇಲು, ನೀವು ಕೀಳು, ನಾನು ಶ್ರೇಷ್ಠ, ನೀವು ಕನಿಷ್ಠ, ನಾನು ಉತ್ತಮ, ನೀವು ನೀಚ. ಬಹುಶಃ ಇದು ಯಾಕೆ ಬರ್ತಾ ಇದೆ ಅಂದ್ರೆ, ನಾನು ಆಗ್ಲೇ ಹೇಳಿದ್ನಲ್ಲ, ಈ ಸಾಮಾಜಿಕವಾದ ಮನಸ್ಥಿತಿ, ಈ ಮನಸ್ಸು ಅನ್ನೋದು ಬಹಳ ನಾವು ಎಷ್ಟು ಗಟ್ಟಿಯಾಗಿ ಇಟ್ಕೊಂಡು ಸ್ವಚ್ಛವಾಗಿ ಇಟ್ಕೊಳ್ಳೋಕೆ ಸಾಧ್ಯನೋ ಅದನ್ನ ನಾವು ಮಾಡದೆ ಹೋದಾಗ ಇವೆಲ್ಲ ಆಗ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಅದಕ್ಕೆ ಏನ್ ಮಾಡಬೇಕು? ಅದಕ್ಕೊಂದು ಉಪಾಯ ಇದೆ. ಹಿಂದೆನೆ ನಾವು ಹೇಳ್ಕೊಟ್ಟಿದ್ದೀವಿ. ಈಗ ಸಹಭೋಜನ ಮಾಡ್ತಾ ಇದ್ರು ನಿಜ, ನಾವು ಸೇರ್ತೇವೆ, ಒಟ್ಟಿಗೆ ಮಾತಾಡ್ತೀವಿ, ಊಟ ಮಾಡ್ತೀವಿ, ಕಾಫಿ ಕುಡಿತೀವಿ, ಎಲ್ಲವೂ ಸರಿ. ಆದ್ರೆ ಸಂಬಂಧ ಬೆಳೆಸಬೇಕು ಅಂದಾಗ ಮಾತ್ರ ಜಾತಿಯಲ್ಲಿ ದೂರ, ಹೌದಾ? ಹಬ್ಬ ಮಾಡ್ಬೇಕು ಅಂದಾಗ ದೂರ, ಆಚರಣೆ ಮಾಡ್ಬೇಕು ಅಂದಾಗ ದೂರ. ನಿಮ್ಮ ಮನೆಗಳಲ್ಲಿ ನೋಡಿ, ನಾವು ನಮ್ಮ ಮನೆ ದೊಡ್ಡದಾಗಿ ಕಟ್ತೀವಿ, ದೇವ್ರ ಮನೆ ಮಾತ್ರ ಚಿಕ್ಕದಾಗಿ ಮಾಡ್ಕೋತೀವಿ, ಹೌದಾ? ಭಗವಂತ ಸರ್ವಂತರ್ಯಾಮಿ ಅಂತ ಹೇಳ್ತೀವಿ, ಅವನಿಗೆ ನಾವು ಇಟ್ಟಿರೋ ಜಾಗ ಇಷ್ಟೇ ಇಷ್ಟು. ಎಲ್ಲಿದೆ ದೊಡ್ಡತನ ನಮಗೆ? ಮನೆನೇ ನಿಮ್ಮ ಮನೆನೇ ದೇವಾಲಯ ಆಗಲ್ವಾ? ನಿಮ್ಮ ಶರಣರು ದೇಹವೇ ದೇಗುಲ ಅಂತ ಹೇಳ್ಕೊಂತಾರೆ. ಶರಣರು, ವಚನಕಾರರು, ಬಸವಣ್ಣ ದೇಹವೇ ದೇಗುಲ ಅಂತ ಹೇಳ್ಕೊತಾರೆ, ಹೌದಾ? ಆದ್ರೆ ನಾವು ಮನೆಯಲ್ಲಿ ಏನ್ ಮಾಡ್ತೀವಿ, ಆ ದೇವರಿಗೆ ಒಂದು ಜಾಗ ಮಾತ್ರ ಮೀಸಲಿರಿಸ್ಬಿಟ್ಟು ಅವನಿಗೆ ಚಿಕ್ಕ ಜಾಗ ಕೊಟ್ಬಿಟ್ಟು ನಾವು ದೊಡ್ಡ ದೊಡ್ಡ ಬೆಡ್ರೂಮು, ದೊಡ್ಡ ದೊಡ್ಡ ಹಾಲು ದೊಡ್ಡದಾಗಿ ಇಟ್ಕೊಂಡಿರ್ತೀವಿ. ಇದೆಲ್ಲ ಬೇಕಾಗಿರೋದು ಮನಸ್ಸು ದೊಡ್ಡದಾಗ್ಬೇಕು ನಮ್ದು. ಆ ಮನಸ್ಸು ದೊಡ್ಡದಾಗ್ಬೇಕು ಅಂದ್ರೆ ನಿಮ್ಮ ಮನೆಗೆ ಯಾರೇ ಬಂದ್ರೂ ಆ ದೇವರ ದರ್ಶನ ಆಗ್ಬೇಕು. ನಮ್ಮ ಮಾತ್ರ ಅಲ್ಲ, ದೇವರು ಎಲ್ಲರಿಗೂ ದೇವರು ಅಂತ. ಸೊ ಇದು ನಾನು ಏನ್ ಹೇಳಕ್ ಆಗ್ತಾ ಇದ್ದೀನಿ ಅಂದ್ರೆ, ಆಚರಣೆಗಳು, ಸಂಪ್ರದಾಯಗಳು ಅಥವಾ ಕಂದಾಚಾರಗಳು ಇದಕ್ಕೆ ಬಹಳ ದೊಡ್ಡ ಶತ್ರುಗಳಾಗಿ ಬರ್ತಾ ಇದೆ. ಅದನ್ನು ಮಾಡ್ಲಿಕ್ಕೆ ಸಾಧ್ಯವಾಗೋದಾದ್ರೆ ಅದು ಹೇಗೆ ಸಾಧ್ಯ? ಬಹುಶಃ ಅಂತರ್ಜಾತಿ ವಿವಾಹಗಳಿಂದ ಸಾಧ್ಯ ಆಗ್ಬಹುದೇನೋ. ಅದು ನಾವೇನು ಹೇಳದೆ ಹೋದ್ರೂ ಕೂಡ ಇವತ್ತಿನ ಆಧುನಿಕ ಪ್ರಪಂಚದಲ್ಲಿ ಆಗ್ತಾ ಇದೆ. ಈಗ ಬಸ್ಸಲ್ಲಿ ಒಟ್ಟಿಗೆ ಹೋಗ್ಬೋದು, ಟ್ರೈನಲ್ಲಿ ಒಟ್ಟಿಗೆ ಹೋಗ್ಬೋದು, ಪ್ಲೇನಲ್ಲಿ ಒಟ್ಟಿಗೆ ಹೋಗ್ಬೋದು. ಆದ್ರೆ ವಾಪಸ್ ನನ್ನ ಮನೆ ಬಂದಾಗ ಅದೇ ಕಂದಾಚಾರಗಳು, ಅದೇ ಆಚಾರಗಳು, ಅದೇ ಸಂಪ್ರದಾಯಗಳಲ್ಲಿ ಸಿಕ್ಕಾಕೊಂಡ್ಬಿಡ್ತಾ ಇದ್ದೀವಿ. ಒಬ್ಬ ವಿದ್ಯಾವಂತ, ಶಿಕ್ಷಣ ಪಡೆದವನು, ಯೂನಿವರ್ಸಿಟಿಯಲ್ಲಿ ಕಲಿತವನು, ಅವ್ರ ಮನೆಯಲ್ಲಿ ಏನಾದರೂ ಒಂದು ಧಾರ್ಮಿಕ ಸಮಾರಂಭ ಆಗ್ಬೇಕಂದ್ರೆ ಅವಂದು ಯಾವುದು ನಡೆಯಲ್ಲ ಅಲ್ಲಿ. 4ನೇ ಕ್ಲಾಸ್ ಓದಿಲ್ದೇ ಇರೋರು ಎಲ್ಲ ಡೈರೆಕ್ಷನ್ ಮಾಡ್ತಾ ಇರ್ತಾರೆ ಅಲ್ಲಿ. ಏ ನಮ್ಮಪ್ಪ ಕೇಳೋದು ಹಿಂಗೆ, ನಮ್ಮ ತಾತ ಹೇಳಿದ ಹಿಂಗೆ, ಏ ನಮ್ಮ ಸಂಪ್ರದಾಯ ಹಿಂಗೆ, ನೀನ್ ಸುಮ್ಮನೆ ಕೂತ್ಕೊ ಅಂತ ಹೇಳಿ ಕೂರ್ಸ್ಬಿಡ್ತಾರೆ. ಹೌದಾ ಇಲ್ವಾ? ಯೋಚನೆ ಮಾಡ್ಕೊಳ್ಳಿ. ಹಾಗಾದ್ರೆ ನಮ್ಮ ಶಿಕ್ಷಣಕ್ಕೆ ನಾವು ಕೊಟ್ಟ ಬೆಲೆ ಏನು, ಗೌರವ ಏನು? ನನ್ನ ಕಲಿಕೆಗೆ ನಾನು ಕೊಟ್ಟ ಗೌರವ ಏನು? ಅಂದ್ರೆ ನಾವೆಲ್ಲೋ ನಮ್ಮ ವೈಚಾರಿಕತೆಯನ್ನ ಇನ್ನೊಬ್ಬರಲ್ಲಿ ಗಿರ್ವಿ ಇಡ್ತಾ ಇದೀವ?
ನನ್ನಲ್ಲಿ ಪ್ರಶ್ನೆ ಮಾಡುವ ಮನೋಭಾವ ಇತ್ತಲ್ಲ, ಓದುವಾಗ ಬೆಳೆಸ್ಕೊಂಡ್ನಲ್ಲ, ಅದು ಎಲ್ಲಿ ಹೋಯ್ತು ಅನ್ನೋ ಪ್ರಶ್ನೆ ಬರ್ತದೆ. ಸೊ ಆ ಕಾರಣಕ್ಕಾಗಿ ಬಹುಶಃ ಒಂದು ವೇಳೆ ಈ ಜಾತಿಯಲ್ಲಿ ಏನಾಗತ್ತೆ, ಆ ಮೇಲು ಕೀಳೊಂದು ಹೋಗ್ಬೇಕು ಅಂದ್ರೆ ಅಲ್ಲಿ ಅಂತರ್ಜಾತಿ ವಿವಾಹಗಳು ಏನಾದ್ರು ಜಾಸ್ತಿ ಆಗ್ಲಿಕ್ಕೆ ಶುರುವಾದಾಗ ನೀವು ಯಾರನ್ನು ವಿರೋಧ ಮಾಡ್ತೀರಿ? ನಿಮ್ಮ ಹೆಂಡತಿನ, ನಿಮ್ಮ ಮಕ್ಕಳನ್ನ? ಸಾಧ್ಯ ಇಲ್ವಲ್ಲ. ನಿಮ್ಮ ಹೆಂಡತಿ ಒಂದು ವೇಳೆ ಏನು ಉತ್ತಮ ಜಾತಿಯವರಾಗಿದ್ರೆ ಅಥವಾ ನಿಮ್ಮ ಗಂಡ ಅಥವಾ ಕೆಳ ಜಾತಿಯವರಾಗಿದ್ರೆ ನಿಮಗೆ ಹುಟ್ಟು ಮಕ್ಕಳನ್ನ ನೀವು ವಿರೋಧ ಮಾಡ್ಲಿಕ್ಕೆ ಸಾಧ್ಯವೇ? ಜಾತಿ ಎಲ್ಲಿ ಬರ್ಲಿಕ್ಕೆ ಸಾಧ್ಯ ಅವಾಗ? ಹಾಗಾಗಿ ಬಹುಶಃ ಮುಂದಿನ ದಿನಗಳಲ್ಲಿ ಇದು ನಿಧಾನಕ್ಕೆ ಟೈಮ್ ತಗೊಳುತ್ತೆ, ನಂಗೆ ಗೊತ್ತಿದೆ. Social development and social transformation has got its own pace of movement. ಇತಿಹಾಸವನ್ನು ಗಮನಿಸಿದಾಗ ಸಾಮಾಜಿಕವಾದ ಸುಧಾರಣೆಗಳು, ಸಮಾಜದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳಿಗೆ ತನ್ನದೇ ಆದ ಗತಿ ಇದೆ. ಅದಕ್ಕೆ ಆ ಗತಿ ಅದಕ್ಕೆ ಬಹಳ ನಿಧಾನ ಗತಿ, ಅದು ಬಹಳ ಫಾಸ್ಟ್ ಆಗಿ ಆಗೋದಿಲ್ಲ. ಅದು ಕ್ರಾಂತಿ ಅಲ್ಲ, ಅದು ಮನಸ್ಸಿನ ಬದಲಾವಣೆ, ಮನೋಭೂಮಿಕೆಯಲ್ಲಿ ಆಗ್ತಕ್ಕಂಥ ಏರುಪೇರುಗಳು. ಆ ಬದಲಾವಣೆಗೆ ನಾವೆಲ್ಲರೂ ಕಾಯ್ಬೇಕು. ಅದಕ್ಕೆ ನಮ್ಮಲ್ಲಿ ತಾಳ್ಮೆ ಬೇಕು. ಆ ತಾಳ್ಮೆ ಜೊತೆಲಿ ಇಟ್ಕೊಂಡು ಅದು ನಮ್ಮ ಶಕ್ತಿ ಆಗಬೇಕದು. ಆ ಶಕ್ತಿ ಇಟ್ಕೊಂಡು ನಾವು ಮುಂದೆ ಹೋದಾಗ ಸಹಜವಾಗಿ ನಮ್ಮ ಸಮಾಜ ಮುಂದಿನ ದಿನಗಳಲ್ಲಿ, ಈಗ ನಿಮ್ಗೆ ಅನ್ಸ್ಬೋದು ಏನು ಈಗಲೇ ಆಗ್ಬಿಡ್ಬೇಕು ರಾತ್ರಿ ರಾತ್ರಿ ಅಂದ್ರೆ ಬೇಕಾಗಿಲ್ಲ. ಮುಂದಿನ ಪೀಳಿಗೆ, ನಮ್ಮ ಮಕ್ಕಳಿಗೆ ನಾವು ಉತ್ತಮವಾದ ಸಮಾಜವನ್ನ ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯವಾಗಬಹುದು. ಇದಕ್ಕಿಂತ ಉತ್ತಮವಾದ ಸಮಾಜವನ್ನ, ಇದಕ್ಕಿಂತ ಉತ್ತಮವಾದಂತ ಸಾಮರಸ್ಯವಾದ ವಾತಾವರಣವನ್ನ, ಇದಕ್ಕಿಂತ ಉತ್ತಮವಾದಂತ ಸಮಾನ ಮನಸ್ಸುಗಳನ್ನ ಸೃಷ್ಟಿ ಮಾಡುವಂತ ವೇದಿಕೆಯಾಗಿ ಮತ್ತು ಸಮಾಜವನ್ನ ಮುಂದಿನ ಪೀಳಿಗೆಗೆ ನಾವು ಬಿಟ್ಕೊಡಕ್ಕೆ ಸಾಧ್ಯವಾದರೆ ಬಹುಶಃ ಅದು ಅರಿವು ಭಾರತದ ಬಹಳ ದೊಡ್ಡ ಕೊಡುಗೆ ಅಂತ ನಾನು ಹೇಳ್ತಾ, ಇಷ್ಟೊತ್ತು ನನ್ನ ಮಾತುಗಳನ್ನ ನೀವು ಕೇಳಿದಕ್ಕೆ, ನನ್ನನ್ನ ಸಹಿಸಿಕೊಂಡಿದ್ದಕ್ಕೆ ನಮಸ್ಕಾರ, ಧನ್ಯವಾದಗಳು.